ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಮತ್ತವರ ಪುತ್ರ ರಾಜೇಂದ್ರಗೆ Honey Trap ಮಾಡಲು ಯತ್ನಿಸಿದಂಥ ವಿಚಾರ ಕಾಂಗ್ರೆಸ್ನಲ್ಲಿ ದೊಡ್ಡ ಕೋಲಾಹಲ ಎಬ್ಬಿಸಿದೆ. ಹೀಗಾಗಿ ಪಕ್ಷಕ್ಕೆ ಈ Honey Trap ಹಾನಿ ಮಾಡುತ್ತೆ ಅನ್ನೋದನ್ನು ಅರಿತಂತ ಹೈಕಮಾಂಡ್ ಇದೀಗ ನೇರವಾಗಿ ಎಂಟ್ರಿ ಕೊಟ್ಟಿದೆ.
Honey trap honey trap honey trap. ಸಹಕಾರ ಸಚಿವ ಕೆಎನ್ ರಾಜಣ್ಣ ಮತ್ತವರ ಪುತ್ರ ರಾಜೇಂದ್ರ ವಿರುದ್ಧ ಹನಿ ಟ್ರ್ಯಾಪ್ಗೆ ಯತ್ನಿಸಿದ ಪ್ರಕರಣ ತೀವ್ರ ಸ್ವರೂಪಕ್ಕೆ ತಿರುಗಿದೆ. ಸಿದ್ದರಾಮಯ್ಯ ಭೇಟಿಯಾದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ತಡ ಮಾಡದೆ ಪ್ರಕರಣ ತನಿಖೆಗೆ ವಹಿಸಿ ಎಂದು ಖರ್ಗೆ ಕಟ್ಟಪ್ಪಣೆ. ಹೌದು, ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ Honey Trap ಪ್ರಕರಣವನ್ನ ತನಿಖೆಗೆ ವಹಿಸೋದಾಗಿ ಹೇಳಿದ್ರು. ಇದರ ಬೆನ್ನಲ್ಲೇ ಸಿಎಂ ಸಲಹೆ ಮೇರೆಗೆ ರಾಜಣ್ಣ ಪುತ್ರ ರಾಜೇಂದ್ರ ಡಿಜಿಗೆ ದೂರು ಕೊಡಲು ಮುಂದಾಗಿದ್ದಾರೆ.
ಭೇಟಿಯಾಗಿ ಏನೆಲ್ಲ ಈ ವಿಚಾರದ ಬಗ್ಗೆ ಪ್ರಸ್ತಾಪವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ. ಮುಖ್ಯಮಂತ್ರಿಗಳು ಆಯಿತು, ಆ ವಿಚಾರವನ್ನು ಡಿ ಜಿ ಅವ್ರ ಹತ್ರಕ್ಕೆ ಒಂದು ಕಂಪ್ಲೇಂಟನ್ನು ರೈಸ್ ಮಾಡುವಂಥ ಮಾಹಿತಿಯನ್ನು ಮುಖ್ಯಮಂತ್ರಿಗಳು ನಿನ್ನೆ ಕೊಟ್ಟಿದ್ದಾರೆ. ನಾನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿಗಳನ್ನ ಅಲ್ಲ ಡಿ ಜಿ ಅವ್ರಿಗೆ ಕಂಪ್ಲೇಂಟನ್ನು ಕೊಡ್ತೀನಿ.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಬಂದಿದ್ರು. ಸಿಎಂ ಆರೋಗ್ಯ ವಿಚಾರಿಸಲು ಬಂದಿದ್ದರಾದ್ರೂ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ನಡೆಸಿದ್ರು.
ಅವೆಲ್ಲ ಇಲ್ಲೇ ಕೇಳಿ, ನನ್ನ ಬಲ್ಲಿ ಡೆಲ್ಲಿದಾಗ ಆಗ್ಯದ. ಅವೆಲ್ಲ ಇಲ್ಲೇ ಕೇಳಿ, ನನ್ನ ಬಲ್ಲಿ ಡೆಲ್ಲಿದಾಗ ಆಗ್ಯದ.
ಟಿವಿ ನೈನ್ಗೆ ಸಿಕ್ಕಿರುವ ಉನ್ನತ ಮೂಲಗಳ ಮಾಹಿತಿ ಪ್ರಕಾರ ಸಿಎಂ ಮತ್ತು ಖರ್ಗೆ ಚರ್ಚೆ ವೇಳೆ Honey Trap ವಿಚಾರದ ಬಗ್ಗೆಯೂ ಮಾತುಕತೆ ನಡೆದಿದೆ ಅಂತ ಗೊತ್ತಾಗಿದೆ. ಅಂದಹಾಗೆ ಸಚಿವರಿಗೆ Honey Trap ಯತ್ನ ನಡೆದಿದ್ದು ಒಳ್ಳೆ ಬೆಳವಣಿಗೆಯಲ್ಲ. ತಡ ಮಾಡದೆ ಪ್ರಕರಣದ ತನಿಖೆಗೆ ವಹಿಸಿ. ದಿನೇ ದಿನೇ ತಡ ಮಾಡಿದಷ್ಟು ಬೇರೆ ರೀತಿ ಸಂದೇಶ ರವಾನೆ ಆಗುತ್ತೆ. ರಾಜಣ್ಣ ದೂರು ನೀಡಿದ ತಕ್ಷಣವೇ ತನಿಖೆಗೆ ವಹಿಸುವಂತೆ ಖರ್ಗೆ ಕಿವಿಮಾತು ಹೇಳಿದ್ದಾರೆ ಎನ್ನಲಾಗಿದೆ. Honey Trap ವಿರುದ್ಧ ಸಮರಕ್ಕೆ ಸಜ್ಜಾದ ಸಚಿವ ರಾಜಣ್ಣ. ಒಂದ್ ಕಡೆ ಖರ್ಗೆ ತನಿಖೆಗೆ ಸೂಚನೆ ನೀಡಿರೋ ಹೊತ್ತಲ್ಲೇ ಸಚಿವ ರಾಜಣ್ಣ ಕೂಡ ದೂರು ನೀಡಲು ಮುಂದಾಗಿದ್ದು, ಇನ್ನೆರಡು ದಿನಗಳಲ್ಲಿ ಗೃಹ ಸಚಿವರನ್ನ ಭೇಟಿ ಮಾಡೋದಾಗಿ ಹೇಳಿದ್ದಾರೆ.
ಗೃಹ ಸಚಿವರನ್ನ ಸಿ ಎಂ ಭೇಟಿ ಮಾಡ್ಬೇಕಂತ ಅಂದಕ್ಕಿಂತ ಹೆಚ್ಚಾಗಿ ಗೃಹ ಸಚಿವರ ಅವಶ್ಯಕತೆ ಇದೆ. ಅವ್ರನ್ನ ಭೇಟಿ ಮಾಡ್ತೇನೆ, ಬುಧವಾರ ಗುರುವಾರ ಮಾಡ್ತೇನೆ. ನೋಡಪ್ಪ, ನಿನ್ ಬುದ್ಧಿ ನೀನ್ ಏನ್ ಹೇಳಿದ್ರು ಸರಿ ಅಂತ ಇದೆ, ಅದು ನಿನ್ಗೆ ಬಿಟ್ಟಿದ್ದೀನಿ, ನಂದೇ ಏನೂ ಇಲ್ಲ ಇದರಲ್ಲಿ ಹೇಳಿ. ಅವರು ಇದ್ದಾರೆ, ನಾವು ಇದ್ದೀವಿ, ಹಿಂದೆನೂ ಇದ್ದೀವಿ, ಮುಂದೆನೂ ಇರ್ತಾರೆ.
ಏನೋ Honey Trap ವಿಚಾರಕ್ಕೆ ಹೈಕಮಾಂಡ್ ಗರಂ ಆಗಿದೆ ಅನ್ನೋ ವಿಚಾರಕ್ಕೆ ರಿಯಾಕ್ಟ್ ಮಾಡಿರುವ ಡಿಕೆ ಎಲ್ಲ ಬೋಗಸ್ ಎಂದಿದ್ದಾರೆ.
ಯಾರು ಗರಂ, ನಿಮ್ಮ ಹತ್ರ ಗರಂ ಇದ್ರೆ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇರಬೇಕು. ಅವೆಲ್ಲ ಬೋಗಸ್, ಆಲ್ ಎಲ್ಲ ವಿಚಾರನೂ ಬೋಗಸ್ಸೆ.
ಹೀಗೆ ಹೇಳಿರುವ ಡಿಸಿಎಂ ಡಿಕೆ ನಿನ್ನೆ ದೆಹಲಿಗೆ ತೆರಳಿದ್ದಾರೆ. ಖಾಸಗಿ ಕಾರ್ಯಕ್ರಮಕ್ಕೆ ಡಿಕೆ ತೆರಳಿದ್ರು. ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆ ದೆಹಲಿಗೆ ಹೋಗ್ತಿರೋದು ಕುತೂಹಲಕ್ಕೆ ಕಾರಣವಾಗಿದೆ. ತುಮಕೂರಿನಿಂದ ಮಹೇಶ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.